ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಜಿಂದಾಬಾದ್! ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಜಿಂದಾಬಾದ್! ಡಾಕ್ಟರ್ ಎಂ ವೆಂಕಟರಮಣ ಜಿಂದಾಬಾದ್! ಡಾಕ್ಟರ್ ಎಂ ವೆಂಕಟರಮಣ ಜಿಂದಾಬಾದ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್!
ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್! ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್! ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಜಿಂದಾಬಾದ್! ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಜಿಂದಾಬಾದ್! ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟರಮಣ ಜಿಂದಾಬಾದ್! ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟರಮಣ ಜಿಂದಾಬಾದ್! ಮುಕ್ರಂ ಬನ್ನಿ, ಮುಕ್ರಂ ಅವರು. ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟರಮಣ ಜಿಂದಾಬಾದ್! ಜೈ ಭೀಮ್! ಜೈ ಭೀಮ್! ಉದರ ಕೊಡಿ. ಬನ್ನಿ. ಹಾಗೆ ಬೆಂಗಳೂರು ನಗರದ ದಲಿತ್ ಟೈಗರ್ ಸಂಘಟನೆಯ ಕಾರ್ಯಾಧ್ಯಕ್ಷರಾಗಿರುವಂತಹ ಸೆಂಥಿಲ್ ಕುಮಾರ್ ಅವರು ಬಂದಿದ್ದಾರೆ, ಅವ್ರಿಗೂ ವೇದಿಕೆಗೆ ಬರ ಮಾಡ್ತೀನಿ. ಹಾಗೂ ಬೊಮ್ಮನಹಳ್ಳಿ ಅಧ್ಯಕ್ಷರಾಗಿರುವಂತಹ ನವಾಜ್ ಭಾಯ್ ಬಂದಿದ್ದಾರೆ, ಅವ್ರಿಗೂ ವೇದಿಕೆಗೆ ಬರ ಮಾಡ್ತಾ ಇದ್ದೀನಿ. ಇಲ್ಲ, ಸುಮಾರು ಒಂದು 30-35 ವರ್ಷಗಳ ಮುಂದೆ ಇವತ್ತು ಅವತ್ತಿನ ಕಾಲಕ್ಕೆ ಮೂಲಭೂತ ಸೌಕರ್ಯಗಳಿಗೋಸ್ಕರ ಹೋರಾಟವನ್ನು ಮಾಡಿಕೊಂಡು ಇಲ್ಲಿ ಸಂಘಟನೆಗಳನ್ನ ಗಟ್ಟಿಗೊಳಿಸಿ ಇಲ್ಲಿ ಜೋರಾಗಿ ಚಪ್ಪಾಳೆ ಧ್ವನಿ. ಅಷ್ಟೇ, ಇದು ಆಗ ಆಗ.
ಒಂದೊಂದು ಸ್ವಲ್ಪ ತಗೊಂಡು. ಅದೇ ರೀತಿಯಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಉಪಾಧ್ಯಕ್ಷರಾಗಿರುವಂತ ಮುಕ್ರಾಮ್ ಅವರಿಗೆ ಹಂಗೆ ಕೂತ್ಕೊಳ್ಳಿ.
ಸರ್, ಹೇಳಿ, ದಲಿತ್ ಟೈಗರ್ಸ್ ಇದಕ್ಕೆ ಇವತ್ತು ಅಭಿಯಾನಕ್ಕೆ ಚಾಲನೆ ನೀಡಿದ್ರಿ, ಅದ್ರ ಬಗ್ಗೆ ಹೇಳೋದಾದ್ರೆ?
ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅದರ ಸದಸ್ಯತ್ವ ಅಭಿಯಾನ, ಮೆಂಬರ್ಶಿಪ್ ಡ್ರೈವ್ ಇವತ್ತು ದಲಿತ್ ಟೈಗರ್ಸ್ ವೇದಿಕೆಯಿಂದ ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಆರಂಭ ಆಗಿದೆ. ಅದಕ್ಕೆ ಚಾಲನೆ ಕೊಟ್ಟಿದ್ದೀನಿ. ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸಿ ಈ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ಕೊಟ್ಟಿದ್ದಾರೆ. ದಲಿತ್ ಟೈಗರ್ಸ್ ವತಿಯಿಂದ ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಮತ್ತು ಬ್ಯಾಂಗ್ಳೂರು ಸೆಂಟ್ರಲ್ ಪಾರ್ಲಿಮೆಂಟ್ರಿ ಕ್ಷೇತ್ರದಿಂದ ಕನಿಷ್ಠ 4000 ಜನ ಮೆಂಬರ್ಶಿಪ್ ಆಗಬೇಕು ಅಂತೇಳಿ ನಾವು ಅವ್ರಿಗೆ ತಿಳಿಸಿದ್ದೀವಿ. ಆ ಗುರಿಯನ್ನು ಅವರು ಮುಟ್ತಾರೆ ಅಂತ ನನಗೆ ಭರವಸೆ ಬಂದಿದೆ. ಈ ಬ್ಯಾಂಗ್ಳೂರು ಸೆಂಟ್ರಲ್ ಪಾರ್ಲಿಮೆಂಟ್ರಿ ಕ್ಷೇತ್ರದಲ್ಲಿ ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಭಾಳ ದೊಡ್ಡ ಕ್ಷೇತ್ರ ಮತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಡವರೇ ಇರ್ತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಿರ್ತಕ್ಕಂಥ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಈ ಮೆಂಬರ್ಶಿಪ್ ಅಭಿಯಾನಕ್ಕೆ ಅವರೆಲ್ಲರೂ ಕೂಡ ಬಂದಿದ್ದಾರೆ ಅಂತ ಹೇಳಿದ್ರೆ ಅದು ಅವರ ಅದೃಷ್ಟ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣ ತೀರಿಸ್ತಕ್ಕಂಥ ಕೆಲಸ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಲಿತ್ ಟೈಗರ್ಸ್ನ ಅರುಣ್ ಟೈಗರ್ ಈ ಅಭಿಯಾನವನ್ನು ನೇತೃತ್ವವನ್ನು ವಹಿಸಿ ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ ಅಂತೇಳಿ ಅವರಿಗೆ ಮತ್ತು ಅವ್ರ ಜೊತೆ ಇರ್ತಕ್ಕಂಥ ಎಲ್ಲ ತಂಡಕ್ಕೆ ನಾನು ಅಭಿನಂದನೆ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸರ್, ಇವತ್ತು ದಲಿತ್ ಟೈಗರ್ ಸಂಘಟನೆಯ ವತಿಯಿಂದ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಮೆಂಬರ್ಶಿಪ್ ಡ್ರೈವ್ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದೀವಿ. ಡಾಕ್ಟರ್ ಎಂ ವೆಂಕಟರಮಣ ಅವರು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು, ಅವರು ಬಂದು ಉದ್ಘಾಟನೆ ಮಾಡಿ ಇದು ಮಾಡಿದ್ದಾರೆ. ಇದು ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಮಾತ್ರ ಇಲ್ಲ, ಸೆಂಟ್ರಲ್ ಹಿಂಗೆ ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿ ಆಗಿರುವಂಥ MP ಕಾನ್ಸ್ಟಿಟ್ಯೂನ್ಸಿಯ ಒಂದು ಇದನ್ನು ಉದ್ಘಾಟನೆ ಮಾಡಿರುವಂಥ ಇದು ತುಂಬ ಚೆನ್ನಾಗಾಯಿತು. ಯಾಕಂದರೆ ಈ ಕ್ಷೇತ್ರದಲ್ಲಿ ವೆಂಕಟರಮಣ ಏನು ಹೊಸದಲ್ಲ, ಸುಮಾರು 40-45 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಓಡಾಟ ಮಾಡಿ ನಮ್ಮ ಸಮಾಜಕ್ಕೆ ಹಾಗೂ ನಮ್ಮ ಸಮುದಾಯಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಟ್ಟಂಥವ್ರು ಆ ಕಾಲಕ್ಕೆ. ಹೇಳಿ ಸರ್, ಬೇರೆ.
ಸರ್, ಈಗ ಎಷ್ಟು ಜನ ಮೆಂಬರ್ ಆಗ್ಬೋದು ಸರ್ ನಿಮ್ಮ ಇದ್ರ ಪ್ರಕಾರ?
ನಮ್ಮ ಇದ್ರ ಪ್ರಕಾರ ಹೇಳಿದ್ದಾರೆ 4000 ಜನ ಅಂತ ಹೇಳಿ. ಬೇರೆ ಈ ಕ್ಷೇತ್ರದಿಂದ ಅಂತ ಇಲ್ಲ, ದಲಿತ್ ಟೈಗರ್ ಸಂಘಟನೆ ಇಡೀ ರಾಜ್ಯ ಮಟ್ಟದಲ್ಲಿ ಇದೆ. ನಾವೆಲ್ಲರಿಗೂ ನಾವು ತಿಳಿಸ್ತೀವಿ. ತಿಳಿಸಿ ನಾವು ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮೆಂಬರ್ಶಿಪ್ ಮಾಡೋಕ್ಕೆ ನಾವು ಮಾಡ್ತೀವಿ ಸರ್. ಈ ಕ್ಷೇತ್ರದಲ್ಲಿ ತುಂಬ ಎಲ್ಲ ಜನರು ಈಗ ಆಗಿನ ಕಾಲಕ್ಕೆ ಬೇರೆ, ಈಗಿನ ಕಾಲಕ್ಕೆ ಬೇರೆ. ಈಗ ಒಂದು 20 ವರ್ಷದಿಂದ ಎಲ್ಲ ಮೂಲಭೂತ ಸೌಕರ್ಯಗಳಿಂದ ಚೆನ್ನಾಗಿದ್ದಾರೆ. ಅವರಿಗೆ ಹಾಗೂ ಈ ಕ್ಷೇತ್ರದಲ್ಲಿ ಯಾವುದೇ ರೀತಿ ಕುಂದುಕೊರತೆ ಇಲ್ಲದೆ ಅಂತ ನೋಡಿಕೊಂಡು ಶಾಸಕರು ಬರ್ತಾಯಿದ್ದಾರೆ. ವೆಂಕಟರಮಣ ಒಂದು ಮಾತು ಹೇಳಿದ್ರು, ಏನಂತ ಹೇಳಿ, ಯಾರು ಬಡವ್ರ ಪರವಾಗಿದ್ದಾರೋ ಅವ್ರ ಪರವಾಗಿ ನಾವಿದ್ದೀವಿ ಅಂತ ಹೇಳಿ. ನಮ್ಮ ಕ್ಷೇತ್ರದ ಶಾಸಕರು ಬಡವ್ರ ಪರವಾಗಿದ್ದಾರೆ, ಅವ್ರ ಪರವಾಗಿ ನಾವಿದ್ದೀವಿ ಅಂತ ಹೇಳಿ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ನನ್ನ ಹೆಸರು ಅರುಣ್ ಅಂತ ಹೇಳಿ, ದಲಿತ್ ಟೈಗರ್ ಸಂಘಟನೆಯ ರಾಜ್ಯಾಧ್ಯಕ್ಷ.
ಇವತ್ತಿಂದು ಕಾರ್ಯಕ್ರಮ ಏನಂದರೆ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದು ಇದು ಮೆಂಬರ್ಶಿಪ್ಪು ಉದ್ಘಾಟನೆ ಆಗಿದೆ. ಅದಕ್ಕೋಸ್ಕರ ನಾವು ಬಂದಿದ್ದೀರಿ. ಮತ್ತು ನನ್ನ ಹೆಸರು ಪುಷ್ಪಲತಾ ಅಂತ, ದಲಿತ್ ಟೈಗರ್ಸ್ ಕಾರ್ಯಾಧ್ಯಕ್ಷರಾಗಿದ್ದೀನಿ.